Welcome back Giriloka channel. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತೊಂದು ಸೂಪರಾಗಿರೋ ರಾಗಿ ಜೋಳ ಅಕ್ಕಿಯಿಂದ ಮಾಡಿರೋ ತಟ್ಟೆ ಇಡ್ಲಿನ ತೋರಿಸ್ತೇನೆ. ತುಂಬ ಚೆನ್ನಾಗಿರ್ತದೆ ರೀ ಇದು, ಹೆಲ್ದಿ ಕೂಡ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ತಗೋರಿ. ಈ ಗ್ಲಾಸಿಂದ 1 ಕಪ್ ಅಕ್ಕಿ, 1 ಕಪ್ ರಾಗಿ, 1 ಕಪ್ ಜೋಳ, ಅರ್ಧ ಕಪ್ಪು ಉದ್ದಿನಬೇಳೆ, ಅದಕ್ಕೆ 1 ಚಮಚ ಮೆಂತ್ಯಕಾಳು. ಅಕ್ಕಿ, ಜೋಳ, ರಾಗಿನ ಕ್ಲೀನಾಗಿ ತೊಳ್ಕರಿ, ಬೇರೆ ಬೇರೆಯಾಗಿ ಸಪ್ರೇಟಾಗಿ ಎಲ್ಲವನ್ನು ತೊಳೆದು ಲಾಸ್ಟಿಗೆ ಒಂದೇ ಪಾತ್ರೆಗೆ ಹಾಕಿರಿ. ಇವನ್ನ ಜಾಸ್ತಿ ಹೊತ್ತು ಒಂದು 6ರಿಂದ 8 ಗಂಟೆ ನೆನೆ ಇಡ್ಬೇಕು. ಇದಕ್ಕೆ ನೆನೆ ಇಡೋ ಮುಂದೆ ಉದ್ದಿನ ಬೇಳೆನೂ ಮೆಂತ್ಯಕಾಳನ್ನು ಅದಕ್ಕೆ ಸೇರಿಸ್ಬೇಕು. ಬೆಳಗ್ಗೆ 10 ಗಂಟೆಗೆ ನೆನೆ ಇಟ್ಟರೆ ಸಾಯಂಕಾಲ 6 ಗಂಟೆಗೆ ರುಬ್ಕೋಬೇಕು. ಚೆನ್ನಾಗಿರ್ತೈತೆ ರೀ ಇದು. ಇದು ರಾಗಿ ಜೋಳ ಯೂಸ್ ಮಾಡಿರ್ತಾವಲ್ಲ, ತುಂಬ ಚೆನ್ನಾಗಾಕತಿ. ಈಗ ಮಿಕ್ಸಿ ಮಾಡೋಣ. ರಾತ್ರಿ ಮಿಕ್ಸಿ ಮಾಡೋ ಮುಂದೆ ಒಂದು ಬಟ್ಲು ಅನ್ನ ಹಾಕೀನಿ. ಅನ್ನ ಇಲ್ಲಪ್ಪ ಅಂದ್ರೆ ಮಂಡಕ್ಕಿ ಇಲ್ಲ ಅವಲಕ್ಕಿ ಹಾಕ್ಬೇಕು, ಚೆನ್ನಾಗಾಕತಿ. ಸ್ವಲ್ಪ ಸ್ವಲ್ಪ ಹಾಕಿ ಕ್ಲೀನಾಗಿ ಸಣ್ಣಕ್ಕೆ ರುಬ್ಕೋಬೇಕು. ಈ ದೋಸೆ ಇಡ್ಲಿಗೆ ರುಬ್ತಾವಲ್ಲ, ಅದೇ ಥರನೇ ರುಬ್ಬೇಕು. ರುಬ್ಬಿದಾದ್ಮೇಲೆ ಒಂದು ಪಾತ್ರೆಗೆ ಹಾಕಿರಿ. ಅಷ್ಟನ್ನು ಕ್ಲೀನಾಗಿ ರುಬ್ಬಿರಿ. ಉಳ್ದಿದ್ದನ್ನು ಇದೇ ಥರ ರುಬ್ಬಿ ಕ್ಲೀನಾಗಿ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಡ್ಬೇಕು. ಈಗ ಮರುದಿನ ಬೆಳಗ್ಗೆ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ, ಸೂಪರಾಗಿ ಉಬ್ಬೈತಿ. ಹಂಗೆ ನೋಡಿರಿ, ದಬ್ರೆಲ್ಲ ತುಂಬೋಗೈತಿ ಪಾತ್ರೆ. ಈಗ ತಟ್ಟೆ ಇಡ್ಲಿ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ನಮ್ಮ ಹತ್ರ ತಟ್ಟೆ ಇಡ್ಲಿ ಮಾಡೋ ಸ್ಟ್ಯಾಂಡ್ ಇಲ್ಲ, ಅದಕ್ಕೆ ನಾವು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಒಂದು ಮಣ್ಣಿನ ಕೊಡಪಾನದ್ದು ಕಂಟೈತಲ್ಲ ಅದನ್ನ ಇಡ್ತೇನೆ. ಆಮೇಲೆ ಪ್ಲೇಟಿಗೆ ಒಂದೊಂದು ಪ್ಲೇಟಿಗೆ ಎಷ್ಟು ಪ್ಲೇಟಾರ ಇಡ್ಬೋದು. ನಾವು 4 ಪ್ಲೇಟ್ ತಗೊಂಡೇವಿ. ಅವಕ್ಕೆ 4 ಪ್ಲೇಟಿಗೆ ಎಣ್ಣೆ ಹಚ್ಕೊಳೋಣ ಕ್ಲೀನಾಗಿ. ಎಣ್ಣೆ ಹಚ್ಚಿದ್ರೆ ಕಚ್ಕೊಳಂಗಿಲ್ಲ, ಕ್ಲೀನಾಗಿ ಎದ್ದು ಬರ್ತವೆ ತಟ್ಟೆ ಇಡ್ಲಿ. ಇವು ಒಂದೊಂದು ಇಟ್ಟು ಅವಕ್ಕೆ ಕಟ್ಗೆ ಹೊರ ತುಂಡು ಇಲ್ಲ ಅಲ್ಯೂಮಿನಿಯಮ್ ಕಡ್ಡಿ ಇಟ್ಟನ್ರಿ ನಾನು, ಒಂದ್ರ ಮೇಲೊಂದು.
ತೋರಿಸ್ತಾನೀಗ. ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇತ್ತಪ್ಪ ಅಂದ್ರೆ ಈಸಿ ಆಕತಿ. ತಟ್ಟೆ ಇಡ್ಲಿ ಸ್ಟ್ಯಾಂಡ್ನ್ಯಾಗ ಮಾಡಿರಿ. ಈಗ ಉಪ್ಪು ಹಾಕೋಣ. ಹಿಟ್ಟಿಗೆ ಉಪ್ಪು ಹಾಕಿದ್ದಿಲ್ಲ, ಹುಳಿ ಆಗಿಬಿಡ್ತೈತಿ ರಾತ್ರಿನ ಉಪ್ಪು ಹಾಕಿಬಿಟ್ರೆ. ಅದಕ್ಕೆ ಬೆಳಗ್ಗೆ ಉಪ್ಪು ಸೇರಿಸ್ರಿ. ಈಗ ಒಂದೊಂದು ಪ್ಲೇಟಿಗೆ ಒಂದೊಂದು ಸ್ಪೂನು ಹಾಕಿದ್ರೆ ಸಾಕು. ಇನ್ನೊಂದು ಸ್ವಲ್ಪ ಹಾಕಿರಿ, ದಪ್ಪ ಆಗ್ಬೇಕು ಅಂದ್ರೆ. ಕ್ಲೀನಾಗಿ ಹಿಂಗೆ ಹರಡ್ಬೇಕು. ಅದೇ ಥರನೇ ಎಲ್ಲ ತಟ್ಟೆಗೂ ಹಾಕ್ಯಾರಿ. 4 ಪ್ಲೇಟಿಗೆ ಹಾಕಿ ಭಾರಿ ಚೆನ್ನಾಗಿ ಆಕತ್ರಿ ಈ ಇಡ್ಲಿ. ಹೆಲ್ದಿನೂ ಕೂಡ, ಶುಗರ್ ಇರೋರು, ಮಕ್ಕಳು ಎಲ್ಲರೂ ತಿನ್ಬೋದು. ಆಯಿಲ್ ಏನೂ ಇರಲ್ಲ ಇದ್ರಾಗ, ಚೆನ್ನಾಗಿರ್ತೈತಿ. ಈಗೆಲ್ಲ ಹಾಕತನ ನೀರು ಕಾದಿರ್ತಾವೆ ನೋಡಿರಿ. ಕಡ್ಡಿನದು ಸರಿಯಾಗಿ ಕಾಣಿಸುತ್ತಾ ಇಲ್ಲಪ್ಪ ನಿಮಗೆ. ಆ ಕಡೆ ಈ ಕಡೆ ಒಂದೊಂದು ಕಡ್ಡಿ ಇಟ್ಟು ಇಡ್ಬೇಕು. ಈ ಒಂದು ಪ್ಲೇಟ್ ಇಟ್ವಿ, ಈ ಒಂದು ಕಡ್ಡಿ ಇಡೋಣ. ಈ ಕಡೆ ಒಂದು ಕಡ್ಡಿ ಇಡ್ಬೇಕು. ಈ ಥರ ಅಲ್ಯೂಮಿನಿಯಂ ಕಡ್ಡಿನಾರ ಇಡ್ರಿ, ಇಲ್ಲ ಕಟ್ಗೆ ತುಂಡು. ಕಟ್ಗೆ ತುಂಡು ಇವು ಇಲ್ಲ ಅಂದ್ರೆ 2 ಚಮಚನಾರ ಇಡ್ಬೇಕು ಅಷ್ಟೆ. ಇದ್ರ ಮೇಲೆ ಇನ್ನೊಂದು ಪ್ಲೇಟ್ ಇಡೋಣ ಈಗ. ಇದೇ ಥರ 4 ಪ್ಲೇಟ್ ಇಟ್ಟು ಮುಚ್ಚಿ ಒಂದು 20 ನಿಮಿಷ ಇಡ್ಲಿ ಬೇಯಿಸ್ದಂಗೆ ಬೇಯಿಸ್ಕೋಬೇಕು. ನೋಡಿರಿ, ಬೆಂದ ಮೇಲೆ ಎಷ್ಟು ಚೆನ್ನಾಗಿ ಬರ್ತವೆ ಅದು, ಸೂಪರಾಗಿರ್ತಾವೆ ರೀ. ಒಂದು ಸ್ವಲ್ಪ ನೀರು ಹಚ್ಚಿ ಒಂದು ಚುಂಚದ ಸಹಾಯದಿಂದ ತೆಗೀರಿ ಅವನ್ನ. ನೋಡಿ ಎಷ್ಟು ದಪ್ಪ ಆಗ್ಯಾವ, ಸ್ಪಾಂಜ್ ಸ್ಪಾಂಜ್ ಥರ ಕೇಕ್ ಥರ ಆಗಿರ್ತಾವೆ, ತುಂಬ ಚೆನ್ನಾಗಿರ್ತಾವೆ ರೀ. ಇದೇ ಥರ ಎಲ್ಲವನ್ನು ತೆಗೆದು ಕೆಂಪು ಚಟ್ನಿ ಹಿಂದಿನ ವಿಡಿಯೋದಾಗ ಐತಿ, ಬೇಕಾದ್ರೆ ಲಿಂಕ್ ನೋಡಿರಿ. ಇದು ಬೇಸಿದ ಚಟ್ನಿ ಅಂತ, ಇದು ಲಾಂಗ್ ವಿಡಿಯೋ ಆಕತಿ ಅಂತ ನೆಕ್ಸ್ಟ್ ಅದನ್ನು ಬೇರೆ ವಿಡಿಯೋ ಮಾಡೀವಿ. Thank you for watching.